ಹಾಯ್, ಎಲ್ರಿಗೂ ನಮಸ್ಕಾರ. Welcome back to AS Creation Kannada ವ್ಲಾಗ್ಗೆ. ಇವತ್ತು ಶನಿವಾರ, ಮನೇಲೆಲ್ಲ ಆಗಲೇ ಪೂಜೆ ಆಗಿದೆ. ನಾನಿವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಿಮಗೂ ನಮ್ಮ ಮನೆ ಹತ್ರ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ ಬನ್ನಿ.
ಪೂಜೆ ಮಾಡಿ ನಾನು ರೆಡಿಯಾಗಿದೆ. ಅಪ್ಪ ಬಂದರು, ನಾನು ಅಪ್ಪ ದೇವಸ್ಥಾನಕ್ಕೆ ಹೊರಟು. ಇದು ದೇವಸ್ಥಾನ ಇರೋದು ನೆಲಮಂಗಲದಲ್ಲಿ. TV stop ಬಿಟ್ಟು ಸ್ವಲ್ಪ ಮುಂದೆ ಬಂದರೆ MG road ಬರುತ್ತೆ. ಡೆಡ್ ಎಂಡ್ ಬಂದು ಲೆಫ್ಟಿಗೆ ತೊಗೊಂಡ್ರೆ ಯಾರು ಬೇಕಾದ್ರೂ ಹೇಳ್ತಾರೆ ಉತ್ತರಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ. ಇವಾಗ ನೀವು ನೋಡೋದಲ್ಲ ಆರ್ಚು, ಅದೇ ಎಂಟ್ರೆನ್ಸು. ಇಲ್ಲಿ ಲೆಫ್ಟ್ ಸೈಡ್ಗೆ ಕಾಲು ತೊಳೆಯೋ ಜಾಗ ಮಾಡಿದ್ದಾರೆ. ಈ ಕಾಲು ತೊಳ್ಕೊಂಡು ನಾವು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಇದೇ ಆಂಜನೇಯ ಸ್ವಾಮಿ, ಉತ್ತರಘಟ್ಟ ಆಂಜನೇಯ ಸ್ವಾಮಿ ದೇವರಿರೋದು. ದೇವಸ್ಥಾನದ ಬಗ್ಗೆ ಇಲ್ಲಿ ಐನವರು ಅಪ್ಪಾಜಿಯವರು ಮಾಹಿತಿ ಕೊಡ್ತಾರೆ, ಕೇಳಿ.
ಈಚೆಗೆ ಜೀರ್ಣೋದ್ಧಾರ ಆಗಿದೆ. ಇದು ಸ್ಥಾಪನೆ ಆಗಿದ್ದು 1772ರಲ್ಲಿ ಅಂತ ಒಂದು ಪ್ರತೀತಿ ಇದೆ. ಮತ್ತು ಇಲ್ಲಿ ನಮ್ಮ ಪಾಂಚರಾತ್ರ ಆಗಮದ ಪ್ರಕಾರ ಪೂಜಾ ಕೈಂಕರ್ಯಗಳು ನಡೆಯುತ್ತೆ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ. ಪ್ರತಿ ವರ್ಷ ಹನುಮ ಜಯಂತಿ ಮತ್ತು ರಾಮನವಮಿ ವಿಶೇಷವಾದ ಒಂದು ಸಡಗರ ಸಂಭ್ರಮದಿಂದ ಸುಮಾರು ಒಂದು 15ರಿಂದ 20 ಸಾವಿರ ಜನ ಸೇರಿ ತುಂಬ ದೊಡ್ಡ ಸಂಖ್ಯೆಯಲ್ಲಿ ವಿಜೃಂಭಣೆಯಿಂದ ಹನುಮ ಜಯಂತಿ ಮತ್ತು ರಾಮನವಮಿ ಹಬ್ಬಗಳನ್ನ ತುಂಬ ಒಂದು ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೂ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅದು ಯುಗಾದಿಯಿಂದ ಹಿಡಿದು ಮತ್ತೆ ಯುಗಾದಿ ಒಳಗಡೆ ಬರುವಂಥ ಹಬ್ಬಗಳು ಯಾವುದೇ ಆಗಿದ್ರೂ ಸಹ ಅದೆಲ್ಲವನ್ನು ಸಹ ಆಚರಣೆ ಮಾಡ್ತಾ ಪ್ರತಿ ವರ್ಷದಂತೆ ಅದು ಒಂದು ಸ್ವಯಂ ಪ್ರೇರಿತರಾಗಿ ಭಕ್ತಾದಿಗಳು ಬಂದು ಅವರುಗಳೇ ಒಂದು ಒಂದು ಸೇವೆ ಮತ್ತು ಒಂದು ಸಂತರ್ಪಣೆ ಇರ್ಬೋದು, ಆ ಥರ ಒಂದು ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಬರುವಂಥ ಭಕ್ತಾದಿಗಳ ಅವರ ಕಷ್ಟ ಸುಖಗಳು ಏನೇ ಇರಲಿ ಅದನ್ನು ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದರೆ ಸುಮಾರು ಅವರು ಭಕ್ತಾದಿಗಳು ಬಂದು ಹೇಳಿದಾಗ ನಮಗೂ ಒಂದು ಗೊತ್ತಾಗುವಂಥ ವಿಚಾರಗಳು, ಸಂತಾನ ಫಲ ಇದ್ದವರಿಗೆ ಸಂತಾನ ಮತ್ತು ಆರೋಗ್ಯದ ಸಮಸ್ಯೆ ಇರೋರಿಗೆ ಆರೋಗ್ಯವನ್ನು ಕೊಡ್ತಾ ಭಗವಂತ ಇಲ್ಲಿ ನೆಲೆಸಿ ಎಲ್ಲರನ್ನೂ ಸಹ ಕಾಪಾಡ್ಕೊಂಡು ಬರ್ತಿದ್ದಾನೆ. ಇಲ್ಲಿ ಇನ್ನೂ ಸ್ಥಳ ಪುರಾಣ ತುಂಬಾನೇ ಇದೆ. ಸೊ ತುಂಬಾನೇ ಇರೋದ್ರಿಂದ ಅದು ನಮಗೂ ಅಷ್ಟೊಂದು ಪೂರ್ಣ ಇತಿಹಾಸ ಗೊತ್ತಿಲ್ಲ. ಇದು ಉತ್ತರಘಟ್ಟ ಆಂಜನೇಯ, ಆ ಭಾಗದಲ್ಲಿ ಎದುರುಗಡೆ ದಕ್ಷಿಣಘಟ್ಟ ಆಂಜನೇಯ ಅಂತ ಇದೆ. ಅದಿನ್ನು ಜೀರ್ಣೋದ್ಧಾರ ಆಗಬೇಕಾಗಿದೆ. ಕಳಾಕರ್ಷಣೆ ಮಾಡಾಗಿದೆ, ಇನ್ನ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು. ಸುಮಾರು ಇನ್ನೊಂದು 2 ವರ್ಷದೊಳಗಡೆ ಅದು ಸಹ ಕಂಪ್ಲೀಟ್ ಆಗಿ ಅದು ಸಹ ಭಕ್ತಾದಿಗಳ ದರ್ಶನಕ್ಕೆ ಅವಕಾಶ ಕೊಡ್ತಾರೆ ಭಗವಂತ ಅಂದ್ಬಿಟ್ಟು ಎಲ್ಲರೂ ತಿಳ್ಕೊಂಡಿದೀವಿ. ಓಂ ಶ್ರೀ ಸಾಯಿ, ಜೈ ಶ್ರೀರಾಮ್.
ಅಪ್ಪಾಜಿ ತುಂಬಾ ಚೆನ್ನಾಗಿ ಮಾಹಿತಿ ತಿಳಿಸ್ಕೊಟ್ರು ದೇವಸ್ಥಾನದ ಬಗ್ಗೆ. ಆಮೇಲೆ ತುಂಬಾ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಊದ್ಕಡ್ಡಿದಾಗಲಿ ಕರ್ಪೂರದಾಗಲಿ ಅರ್ಶಿನ ಕುಂಕುಮದ ಕವರ್ ಇಲ್ಲಾಂದರೆ ಅಲ್ಲಿ ಹಾಕಬೇಡಿ, ಡಸ್ಟ್ಬಿನ್ ಒಳಗೆ ಹಾಕಿ. ನಾನಿಲ್ಲಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನಾನಿಲ್ಲಿ ಒಂದು ಸುತ್ತು ಬರೋಣ ಅಂತ ಹೋಗ್ತಾ ಇದ್ದೀನಿ. ಇದು ಈ ದೇವಸ್ಥಾನಕ್ಕೆ 300 ವರ್ಷ ಇತಿಹಾಸ ಇದೆ. ಇವಾಗ ನೀವು ನೋಡಿದ್ದು ಉತ್ತರಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ದಕ್ಷಿಣಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದು ನಾನು ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಇಲ್ಲಿ ಪ್ರತಿ 3 ವಾರ 5 ವಾರ 9 ವಾರ ಬರೋದ್ರಿಂದ ಎಷ್ಟು ಒಳ್ಳೇದು, ನಾವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ, ಅಷ್ಟು ಸತ್ಯ ಇದೆ. ನಾವು ಪ್ರತಿ ಶನಿವಾರ ನಾನು ನಮ್ಮಪ್ಪ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಏನಾರು ಹರಕೆ ಮಾಡಿಕೊಂಡ್ರು ಇಲ್ಲಿ ಹರಕೆ ನೆರವೇರುತ್ತೆ. ಆಮೇಲೆ ಇಲ್ಲಿ ತಾಯ್ತ ಎಲ್ಲ ಸಿಗುತ್ತೆ, ಮಕ್ಳಿಗೆಲ್ಲ ಹಾಕ್ತಾರೆ. ನನಗೂ ಹುಷಾರು ಜಾಸ್ತಿ ಶಾಪ್ಗೆ ಹೋಗಿ ಕಮ್ಮಿ ಆಗಿಲ್ಲ, ಹುಷಾರಾಗಿಲ್ಲ ಅಂದರೆ ನಾನು ಬಂದು ಇಲ್ಲಿ ಹಾಕ್ಸ್ಕೊಳ್ಳೋದು. ಇಲ್ಲೇ ಬಂದು ಹಾಕ್ಸ್ಕೊಳ್ಳೋಕೆ ಆದಷ್ಟು ಪ್ರಯತ್ನ ಪಡಿ. ಯಾಕಂದರೆ ನೀರು ಹಾಕಿ ತೀರ್ಥ ಎಲ್ಲ ಹಾಕಿ ಬಟ್ಟೆ ಇಡ್ತಾರಲ್ಲ, ಬೇಗ ಹರಿಯುತ್ತೆ. ನಮ್ಮಪ್ಪ ಇನ್ನೂ ತಾಯ್ತ ತರೋಕೆ ಹೋದವ್ರು ಇನ್ನೂ ಆಚೆಗೆ ಬರಲಿಲ್ಲ, ಅಜ್ಜಿ ದೊಡ್ಡಮ್ಮ ಎಲ್ಲ ಬೇಕು ಅಂದಿದ್ರು. ಆಮೇಲೆ ನಾನು ಇಲ್ಲಿ ವಿಡಿಯೋ ಮಾಡೋಕೆ ಇಲ್ಲಿ ನನಗೊಂದು ಹುಡುಗಿ ಸಪೋರ್ಟ್ ಮಾಡ್ತು. ನಾನು ಆ ಹುಡುಗಿಗೆ ತುಂಬಾ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಪ್ರತಿ ವರ್ಷ ಹನುಮನ್ ಜಯಂತಿ ಮಾಡ್ತಾರೆ. ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂದರೆ ಎರಡು ಎರಡು ದಿನ ಮಾಡ್ತಾರೆ. ನಮ್ಗೆ ಇಲ್ಲಿರೋರಿಗೆಲ್ಲ ಹಬ್ಬ ಅವತ್ತು, ನಮಗೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಪಕ್ಕದಲ್ಲೇ ಕಲ್ಯಾಣಿ ಇದೆ, ಕಲ್ಯಾಣಿನ ತೋರಿಸ್ತೀನಿ. ಇಲ್ಲಿ ಕಲ್ಯಾಣಿಗೆ ಲಾಕ್ ಮಾಡಿದರು, ಇಲ್ಲಿ ಬೀಗ ಹಾಕಿದ್ರು. ನಾನು ಆ ಕಡೆಯಿಂದ ನಿಮಗೆ ತೋರಿಸ್ತೀನಿ. ಒಳಗಡೆ ಪಂಚಮುಖಿ ಆಂಜನೇಯದು ಸ್ಟ್ಯಾಚು ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಲೈಟ್ ಎಲ್ಲ ಬಿಟ್ಟಿದ್ದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮೊಬೈಲ್ ಕ್ಯಾಮ್ರಾದಾಗ ಅದು ಸರಿಯಾಗಿ ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಕಲ್ಯಾಣಿ ಒಳಗೆ ತುಂಬ ಮೀನು, ಆಮೆ ಎಲ್ಲ ತುಂಬ ಇತ್ತು. ಆಮೇಲೆ ಈ ದೇವಸ್ಥಾನ ಎಷ್ಟು ವಿಶಾಲವಾಗಿದೆ ಅಂದರೆ ಅಷ್ಟು ಮನ್ಸಿಗೆ ನೆಮ್ಮದಿ ಕೊಡುತ್ತೆ. ಯಾಕಂದರೆ ಸುತ್ತಲೂ ಅಡಿಕೆ ತೋಟ ಎಲ್ಲ ಇದೆಯಲ್ಲ, ಅಷ್ಟು ಪ್ರಶಾಂತವಾದ ವಾತಾವರಣ. ಯಾರಾದರೂ ಇನ್ನೂ ಈ ದೇವಸ್ಥಾನ ನೋಡಿಲ್ಲ ಅಂದರೆ ಫ್ಯಾಮಿಲಿ ಜೊತೆ ಬಂದು ದೇವಸ್ಥಾನ ನೋಡ್ಕೊಂಡೋಗಿ. ಇಲ್ಲಿ ಮಕ್ಳಿಗೆ ಫೋಟೋ ಶೂಟ್ ಎಲ್ಲ ಮಾಡಿಸ್ಬೋದು. ಯಾವ ಥರ ಅಂದರೆ ಕೃಷ್ಣಂದಾಗಲಿ ದೇವ್ರ ಕಾಸ್ಟ್ಯೂಮ್ ಹಾಕಿ ಆ ಥರ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇರೆ ಥರ ಎಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ. ಇದು ದಕ್ಷಿಣ ಘಟ್ಟ ಆಂಜನೇಯ ಸ್ವಾಮಿ ಕಲ್ಯಾಣಿ. ಇದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ದೇವಸ್ಥಾನ ಇನ್ನೂ ಅದು ರೆಡಿ ಆಗಿಲ್ಲ ನೋಡಿ, ಈ ಥರ ಇದೆ. ಒಳಗಡೆ ದೇವರಿದೆ, ಕಾಣಿಸ್ತಾ ಇಲ್ಲ, ಯಾಕಂದರೆ ಲೈಟು ಇಲ್ಲ, ದೀಪನೂ ಹಚ್ಚಿಲ್ಲ. ನಾನು ಒಳಗಡೆ ಹೋಗಲಿಲ್ಲ ಕತ್ಲಿರೋ ಕಾರಣ. ಯಾರು ಬೇಜಾರು ಮಾಡ್ಕೊಂಡು ತಪ್ಪು ತಿಳ್ಕೊಬೇಡಿ. ಇದು ಎದುರುಗಡೆ ಇರೋದೇ ಉತ್ತರ ಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ. ಎರಡು ಎದುರು ಬದ್ರಿಗೆ ಇದೆ. ನಮ್ಮ ನೆಲಮಂಗ್ಲ ಜನ ಬೇಗ ಇದ್ರ ಕಡೆ ಗಮನ ಕೊಟ್ಟು ಬೇಗ ನಿರ್ಮಾಣ ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು, ಎಲ್ರಿಗೂ ಇಷ್ಟ ಆಗಿತ್ತು ಅಂದ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೈ ರಾಮ್, ಶ್ರೀರಾಮ್, ಬಾಯ್. ನಾಳೆ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮ್ಮ ಭೇಟಿ ಆಗ್ತೀನಿ. ಎಲ್ರಿಗೂ ಬಾಯ್, ನಮಸ್ತೆ.